Doctor power star Puneeth Rajkumar ಅಪ್ಪಟ ಅಭಿಮಾನಿಯಾಗಿದ್ದ. ಆದರೆ ಕಳೆದ ಭಾನುವಾರ ವಿಧಿಯಾಟಕ್ಕೆ ಈ ಜೀವ ಬಲಿಯಾಗಿತ್ತು.
ಕೆಟ್ಟ ತ ಮಕ್ಳಿರ್ತಾರೆ, ತಂದೆ ತಾಯಿಗೆ ಕೆಟ್ಟ ಅಪ್ಪ ಅಮ್ಮ ಇರೋದಿಲ್ಲ. ಯೋಚನೆ ಮಾಡಿ ತಂದೆ ತಾಯಿ ಏನು ಹೇಳ್ತಾರೆ ಅಂತ ಕೇಳಿ. ಯಾರು ಬೇಕು ಅಂತ ಸಾಯೋದಿಲ್ಲ, ಇಲ್ಲ ಯಾರು ಬೇಕು ಅಂತ ಕೊಡ್ಸೋದಿಲ್ಲ. ಆದರೆ ಇರೋರು ಇರೋದಾಗ ಏನು ಮಾತಾಡ್ತೀರಿ, ಇಲ್ಲದೆ ಇದ್ದಾಗ ಅದೇ ಥರ ಮಾತಾಡಿ.
ಈಗೆಲ್ಲೋ ಚಿಗುರ್ತಿರೋ ಹೂವ ಹಾಗೆ ಬಾಡೋಯ್ತಾ ಅಂತ ಅನ್ಸುತ್ತೆ.
ಕೆಟ್ಟದ್ದು ಬಯಸ್ತಾ ಇಲ್ಲ, ನಮ್ಮ ಕಷ್ಟ ಯಾರಿಗೂ ಬರೋದು ಬೇಡ. ನನ್ನ ಮಗ ಕೊನೆ ಕ್ಷಣದಲ್ಲೂ ನಾಲ್ಕು ಜನಕ್ಕೆ ದಾರಿಯಾಗಿದ್ದಾನೆ. ನನ್ನ ಮಗ ಇಲ್ಲ ಅನ್ನೋಕ್ವರೆಗೂ ನಮಗಿಲ್ಲ, ಎಲ್ಲ ಹೋಗಿದ್ದಾನೆ ಬರ್ತಾನೆ. ನನ್ನ ಮಗ ಇಲ್ಲ ಅಂತ ನಾನು ಅನ್ಸಲ್ಲ, ಯಾಕೆಂದರೆ ನನ್ನ ಮಗ ಕೊನೆ ಕ್ಷಣದಲ್ಲೂ ನಾಲ್ಕು ಜನಕ್ಕೆ ಜೀವ ದಾನ ಮಾಡಿದ್ದಾನೆ.
ಲಿವರ್, ಹಾರ್ಟ್, ಕಣ್ಣು ಸೇರಿ ವಿವಿಧ ಅಂಗಗಳ ದಾನ ಮಾಡಿ ಆರು ಜೀವವನ್ನ ಉಳಿಸಿ ಉಸಿರು ಚೆಲ್ಲಿದ್ದಾನೆ.
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು janasnehi ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಸೊ ಮೊದಲನೇ ಬಾರಿ ನಾನು ಹೇಳೋದೇನಂದ್ರೆ, ಈ ವಿಡಿಯೋ ನೋಡಿದ್ರೆ ಎಲ್ಲರಿಗೂ ಅಷ್ಟೇ, ನಿಜವಾಗ್ಲೂ ಇವ್ರ ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಅಮ್ಮ, ಎಷ್ಟು ವರ್ಷ ಅಮ್ಮ ನಿಮ್ಮ ಮಗಂಗೆ? ಸೊ ತುಂಬಾ ಜನ ನಮಗ್ ಬೇಕಾದಂತ ಗಾಡಿಗಳನ್ನ ತರಬೇಕು, ಓಡಿಸ್ಬೇಕು ಅಂತ ತುಂಬಾ ಹೇಳ್ತಿರ್ತಾರೆ. ಬಟ್ ದಯಮಾಡಿ ಹೇಳೋರ್ಗೆ ಒಂದೇ, ಗಾಡಿ ಓಡಿಸ್ಬೇಕಾದ್ರೆ ನಿಧಾನಕ್ಕೆ ಓಡಿಸಿ, ನಿಮಗೆ ಅಂತ ನಿಮ್ ಕುಟುಂಬ ಇರುತ್ತೆ. ಪ್ರತಿಯೊಬ್ರು ಹೆಲ್ಮೆಟ್ ಹಾಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ನೋಡಿ, ಅವರು ಮುಖ ನೋಡಿ ಎಷ್ಟು ಎಷ್ಟು ಚಿಕ್ಕ ವಯಸ್ಸು, ಸಾಯೋ ಅದು ಗೊತ್ತೇ ಆಗಲ್ಲ. ಬಟ್ ಆಕ್ಸಿಡೆಂಟ್ ಎಲ್ಲ ಸತ್ತಿದ್ದಂತೆ ನಿಜವಾಗ್ಲೂ ಬೇಜಾರಾಗುತ್ತೆ. ಅವ್ರ ಮುಖ ನೋಡಿದ್ರೆ ಈಗೆಲ್ಲೋ ಚಿಗುರ್ತಿರೋ ಹೂವ ಹಾಗೆ ಬಾಡೋಯ್ತಾ ಅಂತ ಅನ್ಸುತ್ತೆ. ಬಟ್ ಸಾಯೋರ್ಗಿಂತ ಪಾಪ ಅದನ್ನ ಎತ್ತಿ ಆಡ್ಸಿ ಅಷ್ಟು ಚಂದ ನೋಡ್ಕೊಂಡು ವಿತಿನ್ ಸೆಕೆಂಡ್ ಕಳ್ಕೋಬೇಕು ಅಂದ್ರೆ ನಿಜವಾಗ್ಲೂ ಅವರಿಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇವತ್ತು ವಿಶೇಷ ಏನಂದ್ರೆ ಅವ್ರಿಗೆ ಕಿರಣ್ ಅವ್ರ ಬರ್ತಡೆ. ಸೊ ನಮ್ಮ janasnehi ಸ್ವರ್ಗಕ್ಕೆ ಅವರ ಒಂದು ಬರ್ತಡೆ ಪ್ರಯುಕ್ತ ನಿಮ್ಮೆಲ್ಲರಿಗೂ ಊಟದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಭಗವಂತನಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ಮತ್ತೊಮ್ಮೆ ಏನಾದ್ರೂ ಕಿರಣ್ ಸರ್ಗೆ ಜನ್ಮ ಅಂತ ಕೊಟ್ಟಿದ್ರೆ ಇವರ ಕುಟುಂಬದಲ್ಲೇ ಹುಟ್ಟಿ ಬರ್ಲಿ, ಹಾಗೆ ಭಗವಂತ ಇನ್ನ ನೂರು ವರ್ಷ ಅವ್ರಿಗೆ ಆಯುಷ ಆರೋಗ್ಯ ಕೊಡ್ಲಿ ಅಂತ ನಾನು ಬೇಡ್ಕೋತೀನಿ. ಹಾಗೆ ಇವರೆಲ್ಲರಿಗೂ ಭಗವಂತ ಆಯುಷ ಆರೋಗ್ಯ ಕೊಟ್ಟು ಸುಖ ಶಾಂತಿ ಕೊಡ್ಲಿ ಅಂತ ಕೇಳ್ಕೊತೀನಿ. ಆದಷ್ಟು ಬೇಗ ಈ ಒಂದು ಏನ್ ಹೇಳ್ಬೇಕು ಅಂತ ನಂಗೆ ನಿಜವಾಗ್ಲೂ ಅರ್ಥ ಆಯ್ತಿಲ್ಲ. ಯಾಕೆ ಅಂತ ಬಂದಾಗ ಇದನ್ನೆಲ್ಲ ನೋಡಿದಾಗ ನಮಗೂ ಏನ್ ಮಾತಾಡ್ಬೇಕು ಅಂತಾನೂ ಅನ್ಸಲ್ಲ. ಆ ದುಃಖನ ಮರೆಯೋ ಶಕ್ತಿ ಕೊಡ್ಲಿ ಭಗವಂತ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಈ ಮೊಬೈಲೆಲ್ಲ ನೋಡಿದಾಗ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಈ ಥರ ಮಾಡಬೇಕು ಅಂದರೆ ಎಲ್ಲರಿಗೂ ಕೈಲಿ ಸಾಧ್ಯ ಇಲ್ಲ. ಹಾಗಾಗಿ
ಮತ್ ಜನರಿಗೆ ಹೇಳೋದಾದ್ರೆ ನಿಮ್ ಮಗನ್ನ ಇಟ್ಟು ಅಥವಾ ಗಾಡಿ ಜೋರಾಗಿ ಓಡಿಸೋರ್ಗೆ ಏನ್ ಹೇಳ್ತೀರಾ?
ಏನು ಹೇಳ್ಬೇಕು ಅಂದ್ರೆ, ಎಲ್ಲರ ತಂದೆ ಮಕ್ಕಳ ಆಸೆ ಇರುತ್ತೆ, ನನಗೆ ಬೇಕು ಗಾಡಿ ಬೇಕು ಅಂತ ಅಪ್ಪ ಅಮ್ಮನ ಹತ್ರ ಎಲ್ಲರೂ ಕೇಳ್ತಾರೆ. ಅದೇ ಥರ ನಾವು ಕೊಡಿಸ್ತಾ. ಮಗ ತುಂಬ ಒಳ್ಳೆಯವನು. ನಮ್ಮ ವಿಷಯದಲ್ಲಿ ನನ್ನ ಮಗ ಗಾಡಿ ಸರಿಯಾಗಿ ಓಡಿಸಿದ್ರು ವಿಧಿ ಆಟ ನಮ್ಮ ಜೀವನದಲ್ಲಿ ಆಟ ಆಡ್ತು.
ನಾವು ಎಷ್ಟೇ ಚೆನ್ನಾಗಿ ಓಡಿಸಿದ್ರು ಆಪೋಸಿಟ್ ಬರೋ ಅಂಥದ್ದು ಕರೆಕ್ಟಾಗಿ ಬರುತ್ತೆ ಅಂತ ಯಾವುದೇ ಕಾರಣಕ್ಕೂ ಹೇಳಕ್ಕಾಗಲ್ಲ.
ಬರೋದಿಲ್ಲ.
ಸೊ ದಯಮಾಡಿ ಎಲ್ಲರೂ ಅಷ್ಟೇ ನಿಧಾನವಾಗಿ ಚಲಿಸಿ. ನೀವು ಏನಕ್ಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನೀವು ಒಬ್ರು ಪ್ರೆಸೆಂಟ್ ಯೋಚನೆ ಮಾಡ್ತೀರಾ, ನಿಮ್ಮ ಹಿಂದೆ ಸಾವಿರ ನೂರಾರು ಜನ ಅಥವಾ ನಿಮ್ಮ ತಾಯಿ ತಂದೆ ಅಪ್ಪ ಅಮ್ಮ ನಿಮ್ಮನ್ನ ಕಾಯ್ತಿರ್ತಾರೆ ಮನೇಲಿ ಅಂತ ಹೇಳಕ್ ಇಷ್ಟಪಡ್ತೀನಮ್ಮ. ಅಳ್ಬೇಡಿ. ಇನ್ ಮುಂದೆ janasnehi ಆಶ್ರಮದಲ್ಲಿ ಇಲ್ಲಿರೋರು ಎಲ್ಲರೂ ನಿಮ್ಮ ಮಕ್ಕಳಂತ ತಿಳ್ಕೊಳ್ಳಿ, ನಿಮ್ಮ ತಂದೆ ತಾಯಿ ಅಂತ ತಿಳ್ಕೊಳ್ಳಿ, ಅಣ್ಣ ಅಪ್ಪ ಅಂತ ತಿಳ್ಕೊಳ್ಳಿ. ಸೊ ಅದೇ ಹೇಳಕ್ ನಾನು ಇಷ್ಟಪಡ್ತೀನಿ ಅಷ್ಟೇ.
ಎಲ್ಲ ಮಕ್ಳಿಗೆ ಒಂದೇ ಕೇಳ್ಕೊಳ್ಳೋದು, ಯೋಚನೆ ಮಾಡಿ ತಂದೆ ತಾಯಿ ಮಾತು ಕೇಳಿ. ಯಾಕೆಂದ್ರೆ ಯಾರು ಕೆಟ್ಟ ತ ಮಕ್ಳಿರ್ತಾರೆ, ತಂದೆ ತಾಯಿಗೆ ಕೆಟ್ಟ ಅಪ್ಪ ಅಮ್ಮ ಇರೋದಿಲ್ಲ. ಯೋಚನೆ ಮಾಡಿ ತಂದೆ ತಾಯಿ ಏನು ಹೇಳ್ತಾರೆ ಅಂತ ಕೇಳಿ. ಕೊಡ್ಸೋದು ತಂದೆ ತಾಯಿ ತಪ್ಪಲ್ಲ, ಅದನ್ನು ಉಳಿಸ್ಕೊಂಡು ಹೋಗೋದು ಮಕ್ಕಳು ಮುಖ್ಯ. ಅಂದರೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರು ಬೇಕು ಅಂತ ಸಾಯೋದಿಲ್ಲ, ಇಲ್ಲ ಯಾರು ಬೇಕು ಅಂತ ಕೊಡ್ಸೋದಿಲ್ಲ. ಆದರೆ ಇರೋರು ಇರೋದಾಗ ಏನು ಮಾತಾಡ್ತೀರಿ, ಇಲ್ಲದೇ ಇದ್ದಾಗ ಅದೇ ಥರ ಮಾತಾಡಿ. ದಯವಿಟ್ಟು ಕೇಳ್ಕೊಳ್ಳೋದು, ಕೆಲವು ಜನದಲ್ಲಿ ನಾನು ಇಲ್ಲದೇ ಇರೋರ ಬಗ್ಗೆ ಏನು ಮಾತಾಡಬಾರ್ದು. ಇದೆ ಅಂತ ನಮಗಿಲ್ಲ ನಿಮ್ಗಿದೆ ಅಂತ ತೋರಿಸ್ಕೋಬಾರ್ದು. ನಮ್ಮ ಕಷ್ಟ ಅಂತ ನಾನು ಬೇರೆ ಕೆಟ್ಟದ್ದು ಬಯಸ್ತಾ ಇಲ್ಲ, ನಮ್ಮ ಕಷ್ಟ ಯಾರಿಗೂ ಬರೋದು ಬೇಡ. ನನ್ನ ಮಗ ಕೊನೆ ಕ್ಷಣದಲ್ಲೂ ನಾಲ್ಕು ಜನಕ್ಕೆ ದಾರಿಯಾಗಿದ್ದಾನೆ. ಬೇರೆಯವರಿಂದ ನಮಗೇನು ತೊಂದರೆ ಇಲ್ಲ. ಒಟ್ಟು ನಮ್ಗೆ ಬೇರೆ ನನ್ನ ಮಗ ಇಲ್ಲ ಅನ್ನೋಕ್ವರೆಗೂ ನಮಗಿಲ್ಲ, ಎಲ್ಲ ಹೋಗಿದ್ದಾನೆ ಬರ್ತಾನೆ. ನನ್ನ ಮಗ ಇಲ್ಲ ಅಂತ ನಾನು ಅನ್ಸಲ್ಲ. ಯಾಕೆಂದರೆ ನನ್ನ ಮಗ ಕೊನೆ ಕ್ಷಣದಲ್ಲೂ ನಾಲ್ಕು ಜನಕ್ಕೆ ಜೀವ ದಾನ ಮಾಡಿದ್ದಾನೆ. ನನ್ನ ಮಗ ಎಲ್ಲ ಇದ್ದಾನೆ, ಎಲ್ಲ ಹೋಗಿದ್ದಾನೆ ಬರ್ತಾನೆ, ಎಲ್ಲೋ ಸಂತೋಷವಾಗಿದ್ದಾನೆ, ನಗ್ನಗ್ತಾ ಇದ್ದಾನೆ. ಆದ್ರೆ ನನ್ನ ಜೀವನದಲ್ಲಿ ಇಲ್ಲ, ಬೇರೆಯವ್ರ ಮೇಲೆ ಸಂತೋಷವಾಗಿ ಸುಖವಾಗಿದ್ದಾನೆ. ಎಲ್ಲರೂ ಕೇಳ್ ಎಲ್ಲರ ಹತ್ರ ಕೇಳ್ಕೊಳ್ಳೋದೊಂದೇ, ಎಲ್ಲರ ಮಕ್ಕಳು ಹುಷಾರಾಗಿ ಗಾಡಿ ಓಡಿಸಿ, ಹುಷಾರಾಗಿರಿ, ಹುಷಾರಾಗಿ. ನನ್ನ ಕಷ್ಟ ಯಾರಿಗೂ ಬರೋದು ಬೇಡ, ಈ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ, ಅಷ್ಟೇ ನಾನು ಕೇಳ್ಕೊಳ್ಳೋದು.
Happy birthday to happy birthday to you Kiran sir, happy birthday to you. ಜೋರಾಗೊಂದು claps ಬರ್ಲಿ.